ಹುರುಳಿಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ಹುರುಳಿಕಾಯಿನ ತೊಳೆದ್ಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಈ ಹುರುಳಿಕಾಯಿನೆಲ್ಲ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ನೀರು ಹಾಕಬಾರ್ದು, ಒಂದು ಅರ್ಧ ಗ್ಲಾಸು ಇಷ್ಟು ಸಾಕು. ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬರ್ತಿದ್ದಂಗೆ ಆಫ್ ಮಾಡಿಬಿಡಿ. ಒಂದು ವಿಸಿಲ್ ತಗೋಬೇಡಿ, ಆಗ ತುಂಬ ಸಾಫ್ಟ್ ಆಗೋಗ್ಬಿಡುತ್ತೆ. ಜಸ್ಟ್ ಸ್ಟೀಮ್ ಥರ ಮಾಡ್ಕೋಬೇಕು. ಬೆಂದಿದೆ, ಈ ಥರ ಆಗಿರಬೇಕು. ಹೀಗೆ ಪ್ರೆಸ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೋರ್ ಹಾಕೊಂಬಿಡಿ, ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೀರೇನಾದರೂ ಇದ್ರೆ ಎಕ್ಸ್ಟ್ರಾ ಕೆಳಗಡೆ ಬರುತ್ತೆ. ಒಗ್ಗರಣೆಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ಖಾರಕ್ಕೆ ತಕ್ಕಂಗೆ ಹಸಿಮೆಣಸಿನ್ಕಾಯಿ, ಎರಡು ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಿಂಗೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಕೆಂಪಗೆ ಆಗ್ತಿದ್ದಂಗೆ ಒಣಮೆಣಸಿನ್ಕಾಯಿ ಹಾಕೊಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಿಂಗನ್ನ ಹಾಕೊಳ್ಳಿ, ಈರುಳ್ಳಿ. ಇವಾಗಲೇ ಉಪ್ಪು ಹಾಕಿದ್ವಿ, ಇವಾಗ ಹುರುಳಿಕಾಯಿ ಹಾಕೊಳ್ಳಿ. ನೋಡಿ ಅಡ್ಜಸ್ಟ್ ಮಾಡಬೇಕು. ಈ ಒಗ್ಗರಣೆಯಲ್ಲಿ ಈ ಹುರುಳಿಕಾಯಿ ಪಲ್ಯನ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಎರಡು ಮೂರು ನಿಮಿಷ ಈ ಒಗ್ಗರಣೆಯಲ್ಲಿ ಹುರ್ಕೊಂಡಾದ್ಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಸಿ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಫ್ಲೇಮ್ನ ಆಫ್ ಮಾಡಾದ್ಮೇಲೆ ಹಾಕೊಳ್ಳಿ. ಒಗ್ಗರಣೆ ಆದಮೇಲೆ ಹುರುಳಿಕಾಯಿ ಹೆಚ್ಚಿಬಿಟ್ಟು ಹಾಗೇನೂ ಸಹ ಮಾಡ್ಕೋಬೋದು. ನಾನು ಇಲ್ಲಿ ಒಂಚೂರು ಬೇಯಿಸ್ಕೊಂಡು ಸ್ಟೀಮ್ ಮಾಡಿಕೊಂಡು
ಬಿಸಿ ಬಿಸಿ ಅನ್ನ, ರಸಮ್ ರೈಸ್ ಜೊತೆ ಹುರುಳಿಕಾಯಿ ಪಲ್ಯ ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ಬರೀ ಅನ್ನಕ್ಕೂ ಸಹ ಹೀಗೆ ಕಲ್ಸ್ಕೊಂಡು ತಿನ್ಬೋದು. ಇದು ಮದುವೆ ಮನೇಲಿ ಮಾಡ್ತಾರಲ್ಲ ಅದೇ ರಸಮು, ಇದು ನನ್ನ ಯೂಟ್ಯೂಬಲ್ಲಿದೆ ಈ ರಸಮ್ಮು, ಬೇಳೆ ರಸಮ್ ವಿತ್ ಹುರುಳಿಕಾಯಿ ಪಲ್ಯ. ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಸೂಪರಾಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ, ಹುರುಳಿಕಾಯಿ ಪಲ್ಯ.